ಅನಿಲ ಸಂಪರ್ಕ ಇದ್ದವರು ಆಧಾರ ಸಂಖ್ಯೆಯೊಂದಿಗೆ ಇ-ಕೆವೈಸಿ ಮಾಡಿಸಬೇಕು ಎಂಬುದಾಗಿ ಹರಡಿರೋ ಮಾಹಿತಿ ಇಡೀ ರಾಜ್ಯದಲ್ಲಿ ಭಾರೀ ಗೊಂದಲ ಸೃಷ್ಟಿಸಿದೆ. ಸದ್ಯ ಆಹಾರ ಇಲಾಖೆ ಸೇರಿದಂತೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಸಹ ಈ ವಿಷಯವಾಗಿ ಸರಿಯಾದ ಸ್ಪಷ್ಟನೆ ಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಈ ನಡುವೆ ಶಿರಾದಲ್ಲಿ ಇ-ಕೆವೈಸಿ ಮಾಡಿಸಲು ಗ್ಯಾಸ್ ಏಜೆನ್ಸಿ ಎದುರು ಅನಿಲ ಸಂಪರ್ಕ ಪಡೆದವರು ಮುಗಿಬಿದ್ದ ಘಟನೆ ನಡೆದಿದೆ. ಅದರಲ್ಲೂ ಇ-ಕೆವೈಸಿ ಮಾಡದಿದ್ರೆ ಸಬ್ಸಿಡಿ ಸಿಗುವುದಿಲ್ಲ ಎಂಬ ವಿಚಾರ ಕೂಡ ಹರಡಿರೋದ್ರಿಂದ ಕೆವೈಸಿ ಮಾಡಿಸಲು ಅನಿಲ ಸಂಪರ್ಕ ಪಡೆದವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ ಪರಿಣಾಮ ನೂಕು ನುಗ್ಗಲು ಕೂಡ ಉಂಟಾಗಿದೆ. ಒಟ್ನಲ್ಲಿ ಇ-ಕೆವೈಸಿ ಸಂಬಂಧ ಯಾವುದೇ ರೀತಿಯಲ್ಲೂ ಅಧಿಕಾರಿಗಳಿಂದ ಸ್ಪಷ್ಟನೆ ಸಿಗದ ಪರಿಣಾಮ ಅನಿಲ ಸಂಪರ್ಕ ಪಡೆದವರು ಗೊಂದಲಕ್ಕೆ ಒಳಗಾಗಿರುವುದಂತೂ ನಿಜ.
ಗುರು, ಒಬ್ಬೊಬ್ರು ಬಿಡು ಗುರು.
ಮಾಡಪ್ಪ, ಕ್ಲೀನಾಗಿ ವಿಡಿಯೋ ಮಾಡಪ್ಪ. ನಮ್ಮನ್ನ ಮಾಡಿದ್ಯಾ?